ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳಲ್ಲಿ ಮದ್ಯ ಮಾರಾಟಕ್ಕೆ ನಿರ್ಬಂಧವನ್ನು ವಿಧಿಸಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಬಂಧನ ನಿರ್ಬಂಧವನ್ನ ತೆರವು ಮಾಡೋಕೆ ಸುಪ್ರೀಂ ಕೋರ್ಟ್ ಈಗ ನಿರಾಕರಿಸಿದೆ. ಕುಡಿದು ವಾಹನ ಚಲಾಯಿಸಿ ಅಪಘಾತ ಹೆಚ್ಚಾಗ್ತಿರುವ ಹಿನ್ನೆಲೆಯಲ್ಲಿ ಅಪಘಾತಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಈ ಕ್ರಮವನ್ನು ಕೈಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪದ ಮದ್ಯದಂಗಡಿ ತೆರವಿಗೆ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿತ್ತು. ಹೆದ್ದಾರಿಯ ಐನೂರು ಮೀಟರ್ ವ್ಯಾಪ್ತಿಯಲ್ಲಿನ ಮದ್ಯದಂಗಡಿ ತೆರವಿಗೆ ಆದೇಶವನ್ನ ನೀಡಿತ್ತು. ಈ ಆದೇಶದಲ್ಲಿ ಮಾರ್ಪಾಡು ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ವಿಚಾರಣೆ ಬಳಿಕ ನಿರ್ಬಂಧವನ್ನ ತೆರವು ಮಾಡೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹಾಗೂ ಹೆದ್ದಾರಿ ವ್ಯಾಪ್ತಿಯ ಐನೂರು ಮೀಟರ್ ಪ್ರದೇಶದಲ್ಲಿ ನೋ ಮದ್ಯ ಮಾರಾಟ, ಯಾವುದೇ ರೀತಿಯಲ್ಲೂ ಕೂಡ ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಈಗ ಸ್ಪಷ್ಟಪಡಿಸಿದೆ. ಯಾಕಂತ ಹೇಳಿದ್ರೆ ಏನು ಕಳೆದ ಡಿಸೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿತ್ತು. ಎಲ್ಲ ಲಿಕ್ಕರ್ ಶಾಪ್ಗಳು ಹೆದ್ದಾರಿ ಹಾಗೂ ಹೆದ್ದಾರಿ ವ್ಯಾಪ್ತಿಯ ಐನೂರು ಮೀಟರ್ ಪ್ರದೇಶದಲ್ಲಿ ಬಂದ್ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿತ್ತು. ರಸ್ತೆಗಳಲ್ಲಿ ಕುಡಿದು ವಾಹನವನ್ನ ಚಲಾಯಿಸಿ ಅಪಘಾತವನ್ನ ಅಪಘಾತ ಆಗ್ತಿದ್ದಂತಹ ಪ್ರಮಾಣ ಜಾಸ್ತಿ ಆದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಆದೇಶವನ್ನ ಹೊರಡಿಸಲಾಗಿತ್ತು. ಈ ಆದೇಶದ ಮಾರ್ಪಾಟು ಕೋರಿ ಏನು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು ಸುಪ್ರೀಂ ಕೋರ್ಟ್ಗೆ. ಈ ಅರ್ಜಿಯ ವಿಚಾರಣೆಗೆ ತೆಗೆದುಕೊಂಡಂತಹ ಸುಪ್ರೀಂ ಕೋರ್ಟ್ ಇದೀಗ ಮತ್ತೆ ಆದೇಶವನ್ನ ಹೊರಡಿಸಿದೆ. ಯಾವುದೇ ಕಾರಣಕ್ಕೂ ನಿರ್ಬಂಧವನ್ನ ತೆರವು ಮಾಡಲು ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ಹೇಳೋ ಮೂಲಕ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ನಿರಾಕರಿಸಿದೆ. ಮದ್ಯವನ್ನ ರಾಷ್ಟ್ರೀಯ ಹೆದ್ದಾರಿ ಹಾಗೂ ಹೆದ್ದಾರಿ ವ್ಯಾಪ್ತಿಯಲ್ಲಿ ಅಲವು ಮಾಡೋಕೆ ನಿರಾಕರಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೀಕ್ಷಿತ್. ನಾಗರಾಜ್ ದೀಕ್ಷಿತ್, ಈಗ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳಿರುವಂತದ್ದು ಯಾವುದೇ ಕಾರಣಕ್ಕೂ ಕೂಡ ನಿರ್ಬಂಧವನ್ನ ತೆರವು ಮಾಡೋದಿಲ್ಲ ಅಂತ. ಒಟ್ಟಾರೆ ಪ್ರಕರಣದ ಬಗ್ಗೆ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ, ಜೊತೆಗೆ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ಇವತ್ತು ಏನೆಲ್ಲ ಹೇಳಿದೆ?
ಅಮರ್ ಪ್ರಸಾದ್, ಈ ಒಂದು ಪ್ರಕರಣವನ್ನ ಗಮನಿಸೋದಾದ್ರೆ ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಹದಿನಾರರಲ್ಲಿ ಈ ಹಿಂದೆ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿತ್ತು. ಇದಕ್ಕೆ ಕಾರಣ ಅಂತಂದ್ರೆ ಒಂದು ಪಿ ಐ ಎಲ್. ಈ ಪಿ I L ನಲ್ಲಿ ಏನನ್ನ ಹೇಳಲಾಗಿತ್ತು ಅಂದ್ರೆ ಪ್ರತಿ ವರ್ಷ ಒಂದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಅಂದ್ರೆ ಒಂದು ಲಕ್ಷದ ನಲವತ್ತೆರಡು ಸಾವಿರ ಜನ ಈ ಹೆದ್ದಾರಿಗಳಲ್ಲಿ ಸಾಯ್ತಾರೆ, ಆಕ್ಸಿಡೆಂಟ್ಗಳಲ್ಲಿ ಸಾಯ್ತಾರೆ. ಇದಕ್ಕೆ ಕಾರಣ ಡ್ರಿಂಕ್ ಅಂಡ್ ಡ್ರೈವ್ ಪ್ರಕರಣಗಳು ಅಂತ. ಕುಡಿದು ವಾಹನಗಳನ್ನ ಚಲಾಯಿಸುವ ಕಾರಣದಿಂದಾಗಿ ಸುಮಾರು ಒಂದು ಲಕ್ಷದ ನಲವತ್ತೆರಡು ಸಾವಿರ ಜನ ಪ್ರತಿ ವರ್ಷ ಸಾಯ್ತಾರೆ ಅನ್ನುವಂತ ಮಾಹಿತಿಯನ್ನ ಇಟ್ಕೊಂಡು ಈ ರಸ್ತೆ ಬದಿಯಲ್ಲಿ ಅಂದ್ರೆ ಹೆದ್ದಾರಿಗಳು, ಅದು ರಾಜ್ಯ ಹೆದ್ದಾರಿ ಇರಬಹುದು, ರಾಷ್ಟ್ರೀಯ ಹೆದ್ದಾರಿ ಇರಬಹುದು, ಹೆದ್ದಾರಿಯ ಬದಿಯಲ್ಲಿ ಇರತಕ್ಕಂತಹ ಏನು ಹೆಂಡದಂಗಡಿಗಳು, ಲಿಕ್ಕರ್ ಶಾಪ್ಗಳು, ವೈನ್ ಶಾಪ್ಗಳು ಏನಿದ್ದಾವೆ ಇವುಗಳಿಂದಾಗಿ ಈ ತರ ಆಗ್ತಾ ಇದೆ. ಆದ್ರಿಂದ ಅವುಗಳನ್ನ ಬ್ಯಾನ್ ಮಾಡಬೇಕು ಅನ್ನುವಂತಹ ಕೋರಿಕೆ ಒಂದು ಪಿ ಐ ಎಲ್ ನಿಂದ ಬಂದಿತ್ತು. ಅದರ ಅದರ ಪ್ರಕಾರವಾಗಿ ಸುಪ್ರೀಂ ಕೋರ್ಟ್ ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಹದಿನಾರರಲ್ಲಿ ಎರಡು ಹೆದ್ದಾರಿಗಳು, ಅಂದ್ರೆ ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳ ಪಕ್ಕ ಒಂದು ಐನೂರು ಮೀಟರ್ಗಳ ಅಂತರದಲ್ಲಿ ಯಾವುದೇ ರೀತಿಯ ಲಿಕ್ಕರ್ ಶಾಪ್ಗಳು, ಅದು ವೈನ್ ಶಾಪ್ ಇರಬಹುದು, ಲಿಕ್ಕರ್ ಶಾಪ್ ಇರಬಹುದು, ಇವುಗಳನ್ನ ಆ ತೆರೀಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಒಂದು ಆದೇಶವನ್ನ ಕೊಟ್ಟಿತ್ತು. ಈ ಆದೇಶವನ್ನ ನೊಂದಂತಹ ಕೆಲವು ಏನು ಲಿಕ್ಕರ್ ಶಾಪ್ ಮಾಲೀಕರು ಮತ್ತು ಕೆಲವು ರಾಜ್ಯಗಳು, ಲಿಕ್ಕರ್ ಶಾಪ್ ನ ಮಾಲೀಕರ ಅಹವಾಲು ಏನಿತ್ತು ಅಂತಂದ್ರೆ, ನೀವು ಬರೀ ಲಿಕ್ಕರ್ ಶಾಪ್ ಅನ್ನ ಮಾತ್ರ ಗುರಿ ಮಾಡ್ಕೊಂಡಿದ್ದೀರಿ, ಬಾರ್ ಅಂಡ್ ರೆಸ್ಟೋರೆಂಟ್ ಗಳಿಗೆ ಈ ಒಂದು ಆದೇಶ ವ್ಯಾಪ್ತಿ ಲಾಗು ಆಗೋದಿಲ್ಲ. ಹಾಗಾದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ ವೈನ್ಗಳ ಲಿಕ್ಕರ್ನ ಸರ್ವ್ ಮಾಡೋದಿಲ್ವೇ, ಅಲ್ಲಿ ಕುಡಿದ್ರೆ ನಡೆಯೋದು ನಡೆಯುತ್ತೆಯೇ, ಪರವಾಗಿಲ್ವೇ ಅನ್ನುವಂಥದ್ದು ಅವರು ವಾದ ಆಗಿತ್ತು. ಹಾಗೆ ಸ್ಟೇಟ್ ಗೌರ್ಮೆಂಟ್ಗಳು ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ ಕೇರಳ, ಪಂಜಾಬ್ ಮತ್ತೆ ತೆಲಂಗಾಣ ಸ್ಟೇಟ್ ಗೌರ್ಮೆಂಟ್ಗಳು ಕೂಡ ಪ್ರತಿವಾದವನ್ನ ಹೂಡಿದ್ವು, ಒಂದು ಮೇಲ್ಮನವಿಯನ್ನ ಸಲ್ಲಿಸಿದ್ವು. ಅವುಗಳು ಹೇಳ್ತಾ ಇರೋದೇನು ಅಂತಂದ್ರೆ, ನೀವು ಈ ತರ ಮಾಡ್ಬಿಟ್ರೆ ನಮ್ಮ ಸ್ಟೇಟಿನ ರೆವಿನ್ಯೂ ತುಂಬಾ ಕಡಿಮೆ ಆಗ್ಬಿಡುತ್ತೆ, ಆದ್ರಿಂದ ಹೀಗೆ ಮಾಡಬೇಡಿ ಅನ್ನುವಂತಹ ನಿಮ್ಮ ಆದೇಶವನ್ನ ಮಾರ್ಪಡಿಸಿ ಅಂತ ಹೇಳಿ ಅವರು ಕೋರ್ಕೊಂಡಿದ್ರು. ಆ ಎರಡನ್ನೂ ಅರ್ಜಿಯನ್ನ ಪರಿಗಣಿಸಿ ಆಕ್ಚುಲಿ ನಿನ್ನೆ ಹಿಯರಿಂಗ್ ಆಗ್ಬೇಕಾಗಿತ್ತು. ನಿನ್ನೆ ಹಿಯರಿಂಗ್ ಆಗ್ಲಿಕ್ಕೆ ಒಬ್ಬ ನ್ಯಾಯಮೂರ್ತಿಗಳ ಸಂಬಂಧಿಕರೊಬ್ಬರು ತೀರ್ಕೊಂಡು ಹೋಗಿದ್ರು ಅನ್ನೋ ಕಾರಣಕ್ಕಾಗಿ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸ್ಲಿಕ್ಕಾಗಿ ಒಬ್ಬ ನ್ಯಾಯಾಧೀಶರು ಅಲ್ಲಿಗೆ ಹೋದದ್ರಿಂದ ನಿನ್ನೆ ಮುಕುಲ್ ರೋಹ್ಟಗಿ ಏನು ನಮ್ಮ ಸಾಲಿಸಿಟರ್ ಜನರಲ್ ಇದ್ದಾರೆ, ಅವರು ಈ ವಿಷಯವನ್ನ ಚೀಫ್ ಜಸ್ಟಿಸ್ ಗಮನಕ್ಕೆ ತರ್ತಾರೆ. ಯಾಕೆಂದ್ರೆ ಈ ಹೊಸ ಆದೇಶ ಏಪ್ರಿಲ್ ಒಂದರಿಂದ ಜಾರಿಗೆ ಬರುತ್ತೆ, ಹಾಗಾಗಿ ಇನ್ ಎರಡೇ ದಿನ ಉಳಿದಿರೋದ್ರಿಂದ ಬೇಗ ಈ ಬಗ್ಗೆ ಒಂದು ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೇದು ಅನ್ನುವಂತಹ ಮಾತನ್ನ ಮುಕುಲ್ ರೋಹ್ಟಗಿ ಹೇಳ್ತಾರೆ. ಅದಕ್ಕೆ ಇಮಿಡಿಯೇಟ್ ಆಗಿ ಸ್ಪಂದಿಸಿದಂತಹ ಮುಖ್ಯ ನ್ಯಾಯಮೂರ್ತಿಗಳು ಇವತ್ತಿಗೆ ಅಡ್ಜರ್ನ್ ಮಾಡಿದ್ರು. ಇವತ್ತು ಮಧ್ಯಾಹ್ನ ನಡೆದಂತಹ ಒಂದು ಹಿಯರಿಂಗ್ ನಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಆದೇಶವನ್ನ ಮಾರ್ಪಾಡು ಮಾಡಲಿಕ್ಕೆ ಒಪ್ಪಿಲ್ಲ. ಅಂದ್ರೆ ಹಿಂದಿನ ಆದೇಶ ಏನಿತ್ತು, ಎರಡು ಹೆದ್ದಾರಿಗಳು, ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಯಿಂದ ಐನೂರು ಮೀಟರ್ ದೂರದಲ್ಲಿ ಯಾವುದೇ ರೀತಿಯ ವೈನ್ ಶಾಪ್ಗಳು, ಲಿಕ್ಕರ್ ಶಾಪ್ಗಳು ಇರಕೂಡ್ದು, ಅವುಗಳಿಗೆ ಏನು ಲೈಸೆನ್ಸ್ ಗಳನ್ನ ಕೊಡಲಾಗಿತ್ತು. ಏಪ್ರಿಲ್ ಒಂದರಿಂದ ಆ ಲೈಸೆನ್ಸ್ ಗಳನ್ನ ನವೀಕರಣ ಮಾಡಬಾರದು ಅನ್ನುವ ಸ್ಪಷ್ಟ ಆದೇಶವನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅಮರ್ ಪ್ರಸಾದ್.
ಎಸ್, ಧನ್ಯವಾದ ನಾಗರಾಜ್ ದೀಕ್ಷಿತ್.